Kannada Saraswati Education ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಾವು ಇಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಕಾದಂಬರಿಗಳ ಬಗ್ಗೆ ಅಧ್ಯಯನ ಮಾಡೋಣ. ಮೊದಲನೆಯದಾಗಿ ಮಹಾಕ್ಷತ್ರಿಯ, ಇದನ್ನು ಬರೆದವರು ದೇವುಡು ನರಸಿಂಹಶಾಸ್ತ್ರಿ. ಎರಡನೆಯದು ಕ್ರಾಂತಿ ಕಲ್ಯಾಣ, ಬರೆದವರು ಬಿ ಪುಟ್ಟಸ್ವಾಮಯ್ಯ. ಮೂರನೆಯದು ದಾಟು, ಎಸ್.ಎಲ್. ಭೈರಪ್ಪ. ನಾಲ್ಕನೆಯದು ವೈಶಾಖ, ಇದನ್ನು ಬರೆದವರು ಚದುರಂಗರು. ಐದನೇ ಕೃತಿ ದುರ್ಗಾಸ್ತಮಾನ, ಇದನ್ನು ಬರೆದವರು ತರಾಸು. ಆರನೇ ಕೃತಿ ಬಂಡಾಯ, ಇದನ್ನು ಬರೆದವರು ವ್ಯಾಸರಾಯ ಬಲ್ಲಾಳರು. ಏಳನೇ ಕೃತಿ ಚಿದಂಬರ ರಹಸ್ಯ, ಇದನ್ನು ಬರೆದವರು ಪೂರ್ಣಚಂದ್ರ ತೇಜಸ್ವಿ. 8 ಅವಧರೇಶ್ವರಿ, ಇದನ್ನು ಬರೆದವರು ಶಂಕರ್ ಮೊಕಾಶಿ ಪುಣೇಕರ್. 9 ಕುಸುಮಬಾಲೆ, ಇದನ್ನು ಬರೆದವರು ದೇವನೂರು ಮಹಾದೇವರು. 10ನೆಯದು ಓಂ ನಮೋ, ಇದನ್ನು ಬರೆದವರು ಶಾಂತಿನಾಥ್ ದೇಸಾಯಿಯವರು. 11 ಇದನ್ನು ಕೃತಿ ತೇರು, ಇದನ್ನು ಬರೆದವರು ರಾಘವೇಂದ್ರ ಪಾಟೀಲರು. 12 ಕೃತಿ ಬದುಕು, ಇದನ್ನು ಬರೆದವರು ಗೀತಾ ನಾಗಭೂಷಣ್. 13 ಅರಮನೆ, ಇದನ್ನು ಬರೆದವರು ಕುಂ ವೀರಭದ್ರಪ್ಪ. 14ನೆಯದು ಹಳ್ಳ ಬಂತು ಹಳ್ಳ, ಇದನ್ನು ಬರೆದವರು ಶ್ರೀನಿವಾಸ ವೈದ್ಯರು. ಮುಂದಿನದಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಕವನ ಸಂಕಲನಗಳು ಮತ್ತು ಮಹಾಕಾವ್ಯಗಳ ಬಗ್ಗೆ ಅಧ್ಯಯನ ಮಾಡೋಣ. ಮೊದಲನೆಯದಾಗಿ ಶ್ರೀರಾಮಾಯಣ ದರ್ಶನಂ, ಇದನ್ನು ಬರೆದವರು ಕುವೆಂಪು. ಎರಡನೆಯದು ಅರಳು ಮರಳು, ಇದನ್ನು ಬರೆದವರು ದ. ರಾ. ಬೇಂದ್ರೆಯವರು. ಮೂರನೆಯದು ದ್ಯಾವಾ ಪೃಥ್ವಿ, ಇದನ್ನು ಬರೆದವರು ವಿ.ಕೃ. ಗೋಕಾಕರು. ನಾಲ್ಕನೆಯದು ಅರಳು ಬರಲು, ಇದನ್ನು ಬರೆದವರು ವಿ. ಸೀತಾರಾಮಯ್ಯನವರು. ಐದನೇ ಕೃತಿ ವರ್ಧಮಾನ, ಇದನ್ನು ಬರೆದವರು ಗೋಪಾಲಕೃಷ್ಣ ಅಡಿಗರು. ಆರನೇ ಕೃತಿ ತೆರೆದ ಬಾಗಿಲು, ಇದನ್ನು ಬರೆದವರು KSN ಅವರು. ಏಳನೇ ಕೃತಿ ಜೀವಧ್ವನಿ, ಇದನ್ನು ಬರೆದವರು ಚನ್ನವೀರ ಕಣಿವೆಯವರು. ಎಂಟನೇ ಕೃತಿ ಬಕುಲದ ಹೂಗಳು, ಇದನ್ನು ಬರೆದವರು ಸೂರಂ ಎಕ್ಕುಂಡಿಯವರು. ಒಂಬತ್ತನೇ ಕೃತಿ ಯುಗಸಂಧ್ಯಾ, ಯುಗಸಂಧ್ಯಾ ಎಂಬಂಥ ಕೃತಿಯನ್ನು ಬರೆದವರು ಎಸ್.ಜೆ. ನಾರಾಯಣ ಶೆಟ್ಟಿಯವರು. ಇವರು ಸುಜಾನ ಎಂದೇ ಪ್ರಸಿದ್ಧರಾಗಿದ್ದಾರೆ. ಮುಂದಿನದಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕೃತ ಕಥಾ ಸಂಕಲನ ಬಗ್ಗೆ ಅಧ್ಯಯನ ಮಾಡೋಣ. ಮೊದಲನೆಯದು ಸಣ್ಣ ಕಥೆಗಳು, ಇದನ್ನು ಬರೆದವರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರು. ಎರಡನೆಯದು ಕಥೆಯಾದಳು ಹುಡುಗಿ, ಇದನ್ನು ಬರೆದವರು ಯಶವಂತ್ ಚಿತ್ತಾಲರು. ಮೂರನೇ ಕೃತಿ ಕಲ್ಲು ಕರಗುವ ಸಮಯ, ಇದನ್ನು ಬರೆದವರು ಪಿ. ಲಂಕೇಶ್ ಅವರು. ನಾಲ್ಕನೆಯದು ಸೆರಗಿನ ಕೆಂಡ, ಇದನ್ನು ಬರೆದವರು ಬಿ.ಸಿ. ರಾಮಚಂದ್ರ ಶರ್ಮಾ ಅವರು. ಐದನೇ ಕೃತಿ ಕ್ರೌಂಚ ಪಕ್ಷಿಗಳು, ಇದನ್ನು ಬರೆದವರು ವೈದೇಹಿಯವರು.
ಮುಂದಿನದಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ವಿಮರ್ಶೆ ಅಥವಾ ಸಂಶೋಧನಾ ಕೃತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದು ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ, ಇದನ್ನು ಬರೆದವರು ಎಚ್ ತಿಪ್ಪೇರುದ್ರಸ್ವಾಮಿಯವರು. ಎರಡನೇ ಕೃತಿ ಕರ್ನಾಟಕ ಸಂಸ್ಕೃತಿಯ ಪೂರ್ವ ಪೀಠಿಕೆ, ಇದನ್ನು ಬರೆದವರು ಶಂಭಾ ಜೋಶಿಯವರು. ಮೂರನೇ ಕೃತಿ ಕಾಳಿದಾಸ, ಇದನ್ನು ಬರೆದವರು ಶ್ರೀರಂಗರು. ನಾಲ್ಕನೆಯದು ಶೂನ್ಯ ಸಂಪಾದನೆಯ ಪರಾಮರ್ಶೆ, ಇದನ್ನು ಬರೆದವರು ಎಸ್ ಎಸ್ ಬೂಸ್ನೂರ್ ಮಠ್ ಅವರು. ಐದನೇ ಕೃತಿ ಕಾವ್ಯಾರ್ಥ ಚಿಂತನ, ಇದನ್ನು ಬರೆದವರು ಜಿ ಎಸ್ ಶಿವರುದ್ರಪ್ಪನವರು. ಆರನೇ ಕೃತಿ ಭುವನದ ಭಾಗ್ಯ, ಇದನ್ನು ಬರೆದವರು ಜಿ ಎಸ್ ಆಮೂರವರು. ಏಳನೇ ಕೃತಿ ಹೊಸತು ಹೊಸತು, ಇದನ್ನು ಬರೆದವರು ಎಂ ಚಿದಾನಂದ ಮೂರ್ತಿಯವರು. ಎಂಟನೇ ಕೃತಿ ಸಾಹಿತ್ಯ ಕಥನ, ಇದನ್ನು ಬರೆದವರು ಡಿ ಆರ್ ನಾಗರಾಜ್ ಅವರು. 9 ಇಂಗ್ಲಿಷ್ ಸಾಹಿತ್ಯ ಚರಿತ್ರೆ, ಇದನ್ನು ಬರೆದವರು ಎಲ್ ಎಸ್ ಶೇಷಗಿರಿರಾವ್ ಅವರು. 10ನೇದು ಕವಿರಾಜ ಮಾರ್ಗ ಮತ್ತು ಕನ್ನಡ ಜಗತ್ತು, ಇದನ್ನು ಬರೆದವರು ಕೆ ವಿ ಸುಬ್ಬಣ್ಣನವರು. 11ನೇದು ಕೃತಿ ಉರಿಯ ನಾಲ್ಗೆ, ಇದನ್ನು ಬರೆದವರು ಕೀರ್ತಿನಾಥ್ ಕುರ್ತಕೋಟಿ. 12 ಕನ್ನಡ ಸಾಹಿತ್ಯ ಚರಿತ್ರೆ, ಇದನ್ನು ಬರೆದವರು ರಂಶ್ರೀ ಮುಗುಳಿಯವರು. 13ನೇ ಕೃತಿ ಮಾರ್ಗ 4, ಇದನ್ನು ಬರೆದವರು ಎಂ ಎಂ ಕಲಬುರ್ಗಿಯವರು. ಮುಂದಿನದಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಪ್ರವಾಸ ಕಥನಗಳು, ಜೀವನ ಚರಿತ್ರೆ, ಪ್ರಬಂಧ ಸಂಕಲನ, ಅಂಕಣ ಬರಹಗಳು ಮತ್ತು ಇತರೆ. ಮೊದಲನೆಯದಾಗಿ ಅಮೆರಿಕಾದಲ್ಲಿ ಗೊರೂರು, ಇದನ್ನು ಬರೆದವರು ಗೊರೂರು ರಾಮಸ್ವಾಮಿ ಅಯ್ಯಂಗಾರವರು. ಎರಡನೆಯದು ಸಂಪ್ರತಿ, ಇದೊಂದು ಅಂಕಣ ಬರಹವಾಗಿದೆ, ಇದನ್ನು ಬರೆದವರು ಹಾಮಾನಾಯಕರು. ಮೂರನೇ ಕೃತಿ ಬಂಕಿಂ ಚಂದ್ರ ಜೀವನ ಚರಿತ್ರೆ, ಇದನ್ನು ಬರೆದವರು ಎ ಆರ್ ಕೃಷ್ಣಶಾಸ್ತ್ರಿಯವರು. 4 ಚಿತ್ರಗಳು ಮತ್ತು ಪತ್ರಗಳು, ಇದನ್ನು ಬರೆದವರು ಎ ಎನ್ ಮೂರ್ತಿರಾವ್ ಅವರು. ಐದನೇ ಕೃತಿ ಯಕ್ಷಗಾನ ಬಯಲಾಟ, ಇದೊಂದು ಜನಪದ ಕೃತಿಯಾಗಿದೆ, ಇದನ್ನು ಬರೆದವರು ಶಿವರಾಮ್ ಕಾರಂತವರು. 6 ಜೀವನ ಧರ್ಮಯೋಗ, ಇದೊಂದು ತತ್ವಜ್ಞಾನದ ಕೃತಿಯಾಗಿದೆ, ಇದನ್ನು ಬರೆದವರು ಡಿ ವಿ ಗುಂಡಪ್ಪನವರು. 7 ಮನಮಂಥನ, ಇದೊಂದು ಮನೋವಿಜ್ಞಾನದ ಕೃತಿಯಾಗಿದೆ, ಇದನ್ನು ಬರೆದವರು ಡಾಕ್ಟರ್ ಶಿವರಾಮ್. 8 ಹಸಿರು ಹೊಣ್ಣು, ಇದೊಂದು ಸಸ್ಯಶಾಸ್ತ್ರ ಕೃತಿಯಾಗಿದೆ, ಇದನ್ನು ಬರೆದವರು BGL ಸ್ವಾಮಿಯವರು. ಇಲ್ಲಿವರೆಗೆ ನಾವು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕೃತ ಕೃತಿಗಳನ್ನು ನೋಡಿದ್ವಿ. ಮುಂದಿನದಾಗಿ ಮತ್ತೊಂದು ಪರಿಕಲ್ಪನೆಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಇಷ್ಟಕ್ಕೆ ಈ ಕ್ಲಾಸನ್ನು ಎಂಡ್ ಮಾಡ್ತೀನಿ. Thank you all.